ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. TET ಪರೀಕ್ಷೆಯ ಪೇಪರ್ 1ಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮಗೆ ಇರಬೇಕಾದಂಥ ಮಿನಿಮಮ್ ಬೇಸಿಕ್ ಕ್ವಾಲಿಫಿಕೇಶನ್ಸ್ ಏನು ಅಂತ ಭಾಳ ಸಿಂಪಲ್ ಆಗಿದೆ. ಎಲ್ಲವನ್ನ ಕ್ವಿಕ್ ಆಗಿ 4ರಿಂದ 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸೊ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡೋದಾಗಲಿ ಸ್ಟಾಪ್ ಮಾಡೋದಾಗಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ let's begins. ಇಲ್ಲಿ ನೋಡಿ, ಹೆಡ್ಡಿಂಗಲ್ಲಿ ಮೆನ್ಷನ್ ಮಾಡಿದ್ದಾರೆ ಇವರು. ಆ್ಯಂಡ್ here we go. ಪತ್ರಿಕೆ 1, 1ರಿಂದ 5ನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ. ದಯಮಾಡಿ ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳಿ. Don't try to get confuse on it. PUC ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ 50% ಅಂಕಗಳನ್ನು ಗಳಿಸಿರಬೇಕು. It's a first qualification. PUC ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ 50% ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ DLED, that is diploma in elementary education ಅಂತ ಹೇಳ್ತೀವಿ. DLED ಕೋರ್ಸಿನ ನೀವು ಯಾವ ನೇಮಿಂದ ಹೇಳ್ತೀರೋ ಆ ನೇಮು. ಮುಂಚೆ ಎಲ್ಲ TCH ಅಂತ ಹೇಳ್ತಾ ಇದ್ರು, D.Ed ಆಯಿತು, ಈಗ DLED ಅಂತ ಅದನ್ನು ಕರೀತಾರೆ ಅದನ್ನ. ಸೊ ಆ ಒಂದು ನೇಮಿಂದ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಕೋರ್ಸಿಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು. ಕೋರ್ಸಿಗೆ ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂದ್ರೆ is nothing but appearing ಅಂತ. ಅಡ್ಮಿಷನ್ ಆಗಿರ್ತಾರೆ, ಬಟ್ ಆ ಕೋರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇವನ್ ಅಡ್ಮಿಷನ್ ಆಗಿ ಕೋರ್ಸ್ ಮಾಡ್ತಾ ಇದ್ರು ಕೂಡ ನೀವು TET ಪತ್ರಿಕೆ ಒಂದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನೀವು ಅರ್ಹತೆಯನ್ನು ಪಡ್ಕೊಂಡಿರಂತ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ PUC plus D.Ed ಆಗಿದ್ರೆ ನೀವು ಪೇಪರ್ 1ಗೆ ಎಲಿಜಿಬಲ್, ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಈ ತತ್ಸಮಾನ ಪರೀಕ್ಷೆಯಲ್ಲಿ PUC ಜೊತೆಗೆ ಅದರ ತತ್ಸಮಾನ ಪರೀಕ್ಷೆಯಲ್ಲಿ 50% ಸ್ಕೋರ್ ಮಾಡಿದ್ರೆ ನೀವು ಎಲಿಜಿಬಲ್ ಪೇಪರ್ 1ಗೆ. ಇದು ಮೊದಲನೇ ವಿದ್ಯಾರ್ಹತೆ. ಇನ್ ಕೇಸ್ ಇದಿಲ್ಲ ಅಂತಂದ್ರೆ ನೋಡಿ, ಮತ್ತೊಂದಿದೆ ಅವಕಾಶ ನಿಮಗೆ. 5 ರೀತಿಯ ಅರ್ಹತೆಯನ್ನು ಇಲ್ಲಿ ಕೊಟ್ಟಿರುವಂತದ್ದು. PUC bar senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ, ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆ ಅಂದ್ರೆ ಏನು ಅಂದ್ರೆ PUCಗೆ ಸಮಾನವಾದ ಪರೀಕ್ಷೆ ಅಂತ ಅರ್ಥ ಮಾಡ್ಕೊಳ್ಬೇಕು. ತತ್ಸಮಾನ ಪರೀಕ್ಷೆಯಲ್ಲಿ 50% ಅಂಕಗಳನ್ನು ಗಳಿಸಿರಬೇಕು. ಜೊತೆಗೆ 4 ವರ್ಷಗಳ bachelor in elementary education, BLED ಅಂತಾರೆ, ಬ್ಯಾಚುಲರ್ ಎಲಿಮೆಂಟರಿ ಇನ್ ಎಜುಕೇಶನ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ತೇರ್ಗಡೆ ಹೊಂದಿರಬೇಕು ಅಥವಾ ಆ ಕೋರ್ಸ್ಗೆ ಜಾಯಿನ್ ಆಗಿ ನೀವು ಅಭ್ಯಾಸ ಮಾಡ್ತಿರ್ತಕ್ಕಂಥ ಅಭ್ಯರ್ಥಿಗಳಾಗಿದ್ರು ಕೂಡ ಪೇಪರ್ 1ಗೆ ಎಲಿಜಿಬಲ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ PUC plus BLED ಆಗಿರಬೇಕು. ಜೊತೆಗೆ PUCಯ ಜೊತೆಗೆ ಅದರ ತತ್ಸಮಾನ ಪರೀಕ್ಷೆಯಲ್ಲಿ 50% ಸ್ಕೋರ್ ಮಾಡಿದ್ರು ಕೂಡ ನೀವು ಪತ್ರಿಕೆ ಒಂದಕ್ಕೆ ಅರ್ಹತೆಯನ್ನ ಪಡ್ಕೋತೀರ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಸೊ ಅದು ಇಲ್ಲ ಅಂದ್ರೆ ನೋಡಿ, ಮತ್ತೊಂದು ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ 50% ಅಂಕಗಳನ್ನ ಗಳಿಸಿರಬೇಕು ಹಾಗೂ 2 ವರ್ಷಗಳ diploma in education, special education ಅಂತ ಹೇಳ್ತಾರೆ ಅದನ್ನ, ವಿಶೇಷ ಶಿಕ್ಷಣ ಅಂತ. 2 ವರ್ಷಗಳ ಡಿಪ್ಲೊಮೊ ಇನ್ ಎಜುಕೇಶನ್ ತೇರ್ಗಡೆ ಹೊಂದಿದವರು ಅಥವಾ ಆ ಒಂದು ಕೋರ್ಸ್ಗೆ ಪ್ರವೇಶವನ್ನು ಪಡ್ಕೊಂಡು ಯಾರು ಅಭ್ಯಾಸವನ್ನು ಮಾಡ್ತಾ ಇದ್ರೋ, we called as appearing student ಅಂತ ಹೇಳ್ತೀವಿ, ಆ ಒಂದು ಅಭ್ಯರ್ಥಿಗಳು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ 50% ಸ್ಕೋರ್ ಮಾಡಿರಬೇಕು ಅಂಡ್ ಅಲಾಂಗ್ ವಿತ್ 2 ವರ್ಷಗಳ special education, that is diploma in education ಅಂತ ಹೇಳ್ತಾರೆ ಅದನ್ನ, ಅದರಲ್ಲಿ ಪಾಸ್ ಆಗಿರಬೇಕು. ಜೊತೆಗೆ ಪಾಸ್ ಆಗಿಲ್ಲ ಅಂತ ಕಂಡು ಬಂದಾಗ ಆ ಕೋರ್ಸ್ಗೆ ಜಾಯ್ನ್ ಆಗಿ ಅಭ್ಯಾಸವನ್ನ ಮಾಡ್ತಿದ್ರು ಕೂಡ ಅವರು ಪತ್ರಿಕೆ ಒಂದಕ್ಕೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ. ಸೊ ಇದೂ ಇಲ್ಲ ಅಂದ್ರೆ ನೋಡಿ, ಇನ್ನೂ ಒಂದು ಆಪ್ಷನ್ ಇದೆ ಅವರಿಗೆ. ಪದವಿಯಲ್ಲಿ ಕನಿಷ್ಠ 50% ಅಂಕಗಳನ್ನ ಸ್ಕೋರ್ ಮಾಡಿರಬೇಕು, ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, ಜೊತೆಗೆ 2 ವರ್ಷಗಳ DLED ಕೋರ್ಸಿನ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರೋರು. ಇಲ್ಲಿ ಡಿಗ್ರಿ ಪ್ಲಸ್ D.Ed ಆಗಿರಬೇಕು, ಬಟ್ ಸೆಕೆಂಡ್ ಇಯರ್ ಎಕ್ಸಾಮಲ್ಲಿ ಅವರು ಪಾಸ್ ಆಗಿರಬೇಕು. ಸೊ ಅಥವಾ ಪ್ರವೇಶವನ್ನು ಪಡ್ಕೊಂಡು ಅವರು ಆ ಕೋರ್ಸನ್ನು ಓದ್ತಾ ಇರಬೇಕು, ಅಥವಾ ಪ್ರವೇಶವನ್ನು ಪಡ್ಕೊಂಡು ಆ ಕೋರ್ಸಲ್ಲಿ ಅಭ್ಯಾಸ ಮಾಡ್ತಾ ಇರಬೇಕು. ಆ ಅಭ್ಯರ್ಥಿಗಳು ಕೂಡ ಪೇಪರ್ 1ಗೆ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ನೋಡಿ ಇಲ್ಲಿ. ಸೊ ಪದವಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, 2 ವರ್ಷಗಳ DLED ಅನ್ನ ಕಂಪ್ಲೀಟ್ ಮಾಡಿರಬೇಕು, ಅಥವಾ ದ್ವಿತೀಯ ವರ್ಷದ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರಬೇಕು. ಅದಿಲ್ಲ ಅಂದ್ರೆ ಸೊ ಆ ಒಂದು ಕೋರ್ಸ್ಗೆ ಜಾಯಿನ್ ಆಗಿ ಅವರು ಅಭ್ಯಾಸವನ್ನು ಮಾಡ್ತಾ ಇರಬೇಕು. ಆ ಅಭ್ಯರ್ಥಿಗಳು ಈ ಪೇಪರ್ 1 ಪತ್ರಿಕೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ನೋಡಿ, ಇನ್ನೂ ಒಂದು ಅವಕಾಶ ಇದೆ. ಪದವಿಯಲ್ಲಿ ಕನಿಷ್ಠ 50% ಅಂಕವನ್ನು ಗಳಿಸಿರಬೇಕು, ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, ಜೊತೆಗೆ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರಬೇಕು. ಡಿಗ್ರಿಯಲ್ಲಿ 50% ಸ್ಕೋರು ಪ್ಲಸ್ B.Ed ಅನ್ನ ಪಾಸ್ ಆಗಿರಬೇಕು, ಅಥವಾ ಆ B.Ed ಪ್ರವೇಶವನ್ನು ಪಡ್ಕೊಂಡು ಅಡ್ಮಿಷನ್ ಆಗಿ ಓದ್ತಾ ಇರಬೇಕು. ಆ ಒಂದು ಅಭ್ಯರ್ಥಿಗಳು ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ತುಂಬಾ ಜನ ಕೇಳ್ಬೋದು, ಸರ್ ಡಿಗ್ರಿಲಿ 50% ಸ್ಕೋರ್ ಮಾಡಿದೀವಿ, ಸೊ ತುಂಬಾ ಜನ ಹೇಳ್ತಾರೆ final year semester B.Ed examination ಇದ್ರೆ ಮಾತ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆ ಇರಬೇಕು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಡ್ಲಿಕ್ಕಾಗತ್ತೆ ನೋಡಿ. ಇಲ್ಲಿ ಎಲ್ಲಿಯೂ ಕೂಡ B.Ed ಪದವಿಯಲ್ಲಿ ತೇರ್ಗಡೆ ಹೊಂದಿರಬೇಕು ಅಂತ ಹೇಳಿದ್ದಾರೆ, ಅಥವಾ ಪ್ರವೇಶವನ್ನು ಪಡ್ಕೊಂಡು ಅಭ್ಯಾಸ ಮಾಡ್ತಿರತಕ್ಕಂಥ ಅಭ್ಯರ್ಥಿಗಳು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೊನೆಯ ಸೆಮಿಸ್ಟರ್ನಲ್ಲಿ ಪ್ರವೇಶವನ್ನು ಪಡ್ಕೊಂಡು ಅಭ್ಯಾಸ ಮಾಡಿರತಕ್ಕಂಥ ಅಭ್ಯರ್ಥಿಗಳು ಅಂತ ಇಲ್ಲಿ ಕೊಟ್ಟಿಲ್ಲ. ಇಲ್ಲಿ ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, B.Ed ಅಲ್ಲಿ ಪಾಸ್ ಆಗಿರಬೇಕು. ಅದಿಲ್ಲ ಅಂದ್ರೆ B.Ed ಕೋರ್ಸ್ಗೆ ಪ್ರವೇಶವನ್ನು ಮಾಡಿಕೊಂಡು ನೀವೇನ್ ಮಾಡಬೇಕು, ಅಭ್ಯಾಸ ಮಾಡ್ತಿರಬೇಕು. ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟು ಕ್ವಾಲಿಫಿಕೇಶನ್ಸ್ ಇದ್ರೆ ಪೇಪರ್ 1ಗೆ ಅಭ್ಯರ್ಥಿಗಳು ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ ಅಂತ ಅರ್ಥ. ಇವೆಲ್ಲವನ್ನ ಕ್ರೋಢೀಕರಿಸಿ ನಿಮಗೆ ಬಹಳ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಸೊ ಯಾರ್ದು PUC plus D.Ed ಆಗಿದೆಯೋ, ಜೊತೆಗೆ PUCಗೆ ತತ್ಸಮಾನ ಒಂದು ಕೋರ್ಸಲ್ಲಿ ಅಥವಾ ಒಂದು ಪರೀಕ್ಷೆಯಲ್ಲಿ 50% ಸ್ಕೋರ್ ಮಾಡಿರ್ತಾರೆ, ಅವರು ಪೇಪರ್ 1ಗೆ ಎಲಿಜಿಬಲ್. ಅಥವಾ PUC plus D.Ed admission ಆಗಿಬಿಟ್ಟು ಅವರು ಅಭ್ಯಾಸ ಮಾಡ್ತಿದ್ರೆ ಅವರು ಕೂಡ ಪೇಪರ್ 1 ಎಕ್ಸಾಮ್ ಬರೀಬೋದು. ನೆಕ್ಸ್ಟು PUC plus 2 ವರ್ಷಗಳ BLED ಯಾರು ಮಾಡ್ತಾ ಇದ್ದಾರೆ ಅಥವಾ ಯಾರು ತೇರ್ಗಡೆ ಹೊಂದಿದ್ದಾರೆ ಅದರಲ್ಲಿ ಅವರು ಪೇಪರ್ 1ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ. ಅಥವಾ ಅದು ಇಲ್ಲ ಅಂತಂದ್ರೆ ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು ಅಂಡ್ ಅಲಾಂಗ್ ವಿತ್ D.Ed ಅಲ್ಲಿ ತೇರ್ಗಡೆ ಹೊಂದಿರಬೇಕು, ಅಥವಾ ಸೊ ಆ D.Ed ಕೋರ್ಸ್ಗೆ ಅಡ್ಮಿಷನ್ ಆಗಿಬಿಟ್ಟು ಅಭ್ಯಾಸ ಮಾಡಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಪೇಪರ್ 1ಗೆ ಅರ್ಹತೆಯನ್ನು ಪಡೆದಿದ್ದಾರೆ ಅಂತ. ಅಥವಾ ಅದು ಇಲ್ಲ ಅಂತಂದ್ರೆ ಸೊ ಡಿಗ್ರಿ ಪ್ಲಸ್ B.Ed ಆಗಿರಬೇಕು, ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿರಬೇಕು, B.Ed ಅಲ್ಲಿ ತೇರ್ಗಡೆ ಆಗಿರಬೇಕು, ಅಥವಾ ತೇರ್ಗಡೆ ಆಗಿಲ್ಲ ಅಂತ ಕಂಡು ಬಂದಾಗ B.Ed ಅಲ್ಲಿ ಆ B.Ed admission ಆಗಿ ಅಭ್ಯಾಸ ಮಾಡಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಪೇಪರ್ 1 ಪತ್ರಿಕೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹತೆಯನ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ಎರಡು ಆಪ್ಷನ್ ಇದೆ ನೋಡಿ. ಇಲ್ಲಿ ಫಸ್ಟ್ ಡಿಗ್ರಿ ಪ್ಲಸ್ B.Ed ಆಗಿದ್ರೆ ಈ ರೀತಿ ಅಭ್ಯರ್ಥಿಗಳು ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಿ B.Ed complete ಮಾಡಿದಂಥ ಅಭ್ಯರ್ಥಿಗಳು ಎರಡೂ ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶ ಇರುತ್ತೆ, ಪೇಪರ್ 1 ಮತ್ತೆ ಪೇಪರ್ 2. ಸೊ ಇದಿಷ್ಟು ಪತ್ರಿಕೆ 1ಕ್ಕೆ ಬೇಕಾಗಿರ್ತಕ್ಕಂಥ, ಅಂದ್ರೆ TETಯ ಪೇಪರ್ 1ಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಕನಿಷ್ಠ ವಿದ್ಯಾರ್ಹತೆ. ಸೊ ಮತ್ತೊಂದು ವಿಡಿಯೋ ಸೆಷನ್ ಅಲ್ಲಿ ಪೇಪರ್ 2ಗೆ ಬೇಕಾಗಿರ್ತಕ್ಕಂಥ ಕನಿಷ್ಠ ವಿದ್ಯಾರ್ಹತೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಸೊ ಧನ್ಯವಾದ.